एक नारळ जो आहे ना, तो आपल्याला खाली हे करायचं, नारळ इकडे द्यायचं. नैवेद्यं समर्पयामि. आराम से, आराम से. पैर फिसल जाए. तू झालं की या खाली. आणि फक्त एवढे एक काम करा, फक्त दोन ते तीन माणसं.
ಜಗದಾದಿ ಶಕ್ತಿ ಮಂಗಲಂ ದೇವಿ ಜಗಶಕ್ತಿ ಮಂಗಲಂ ದೇವಿ ಪಂಚಗಂಗಾ ಮಾತೆ ಮಂಗಲಂ ಮಹಾಬಲೇಶ್ವರ ಮಂಗಲಂ ದೇವಿ ಪಂಚಗಂಗಾ ಮಾತೆ ಮಂಗಲಂ ಜಗದಾದಿ
ಸ್ಟಾರ್ಟ್.
ಪ್ರಥಮದಲ್ಲಿ ನಾಡಿನ ಜನತೆಗೆ, ಎಲ್ಲ ರೈತರಿಗೆ ಗುರು ಪೂರ್ಣಿಮೆ, ವ್ಯಾಸ ಪೌರ್ಣಿಮೆ, ನಮ್ಮ ಭಾಷೆಯಲ್ಲಿ ಕಡ್ಗಾರ ಹುಣ್ಣಿಮೆಯ ಶುಭಾಶಯಗಳನ್ನು ಹಂಚಿಕೊಳ್ತಾ, ಗುರುವಿಗೆ ನಮಸ್ಕಾರಗಳನ್ನು ಹೇಳ್ತಾ, ಗುರುವಿಗೆ ವಂದನೆಗಳನ್ನು ಹೇಳ್ತಾ, ಈ ಪವಿತ್ರ ದಿನದಂದು ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ರೈತರ ಒಡಗೂಡಿ ಮುತ್ತೈದರ ಜೊತೆ ವಿಶೇಷವಾಗಿ ನಮ್ಮ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾಗಿರ್ತಕ್ಕಂಥ ಗುರುಲಿಂಗಪ್ಪ ಅಂಗಡಿ ಅವರು, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಬಿರಾದಾರ್, BG Biradar ವಕೀಲರವರು, ಹಾಗೆ ನಮ್ಮ ಮಂಡಳ ಅಧ್ಯಕ್ಷರಾಗಿರ್ತಕ್ಕಂಥ ಸಿದ್ದರಾಮ್ ಕಾಕಂಡ್ಕಿ ಅವರು, ನಮ್ಮ ಊರಿನ ಶೀಲವಂತ ಮಠದ ಪರಮ ಪೂಜ್ಯ ಶ್ರೀ ಶ್ರೀ ಕೈಲಾಸನಾಥ ಮಹಾಸ್ವಾಮೀಜಿಯವರು, ಹಾಗೆ ಎಲ್ಲ ಪ್ರಮುಖರು, ರೈತರು ಸೇರಿ ಈ ಒಂದು ಮಹಾಬಳೇಶ್ವರ, ಶ್ರೀ ಮಹಾಬಳೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡಿ ಅಲ್ಲಿ ಒಂದು ಪೂಜೆಯನ್ನು ಸಲ್ಲಿಸಿ, ಇದೀಗ ಇಲ್ಲಿ ಪಂಚಗಂಗಾ ಉಗಮಸ್ಥಾನ, ಕೊಯ್ನಾ, ಎನ್ನ, ಗಾಯತ್ರಿ, ಸಾವಿತ್ರಿ, ಕೃಷ್ಣ ಐದು ನದಿಗಳ ಉಗಮಸ್ಥಾನವಾಗಿರ್ತಕ್ಕಂಥ ಈ ಪಂಚಗಂಗಾ ಕ್ಷೇತ್ರದಲ್ಲಿ ವಿದ್ಯುಕ್ತವಾಗಿ ಪೂಜ್ಯರ ಒಂದು ಸನ್ನಿಧಿಯಲ್ಲಿ ಅವರ ಸಲಹೆಯಂತೆ ಒಂದು ಭಕ್ತಿಯಿಂದ ಪೂಜೆಯನ್ನು ಸಲ್ಲಿಸಿದ್ದೀವಿ. ಇವತ್ತು ವಿಶೇಷವಾಗಿ ವರುಣದೇವ 2 ವರ್ಷ ನಮಗಿಲ್ಲಿ ಪೂಜೆಗೆ ತೊಂದರೆ ಕೊಟ್ಟಿದ್ದ. ಈ ವರ್ಷ ಯಾವ ತೊಂದರೆನೂ ಇಲ್ಲ. ಎಲ್ಲರೂ ಕೂಡ ಭಾಳ ಆರಾಮಾಗಿ ಬಂದು ಆ ಮಳೆಯ ಸಿಂಚನ ಇಲ್ಲಾರ್ದೇ ಇವತ್ತು ಎಲ್ಲರೂ ಕೂಡ ಬಹಳ ಖುಷಿಯಿಂದ, ಭಕ್ತಿಯಿಂದ ಪೂಜೆಯನ್ನು ಸಲ್ಲಿಸಿದ್ದೀವಿ. ಆ ಗಂಗಾ ಮಾತೆ ಈಗಾಗಲೇ ಜಲಾಶಯಗಳು ತುಂಬಿದಾವ. ಇಡೀ ರಾಜ್ಯಾದ್ಯಂತ ಮಳೆ ಚೆನ್ನಾಗಿ ಆಗಿ ಜಲಾಶಯ ತುಂಬಿದಾವ. ಅದೇ ರೀತಿ ಮುಂದಿನ ದಿನದಲ್ಲಿ ಕೂಡ ನಾಡಿಗೆ ಬಂದಿರತಕ್ಕಂಥ ಕೇಡುಗಾಲಗಳು, ಇವತ್ತು ಯುದ್ಧ ಇರ್ಬೋದು, ಭಯೋತ್ಪಾದನೆ ಇರ್ಬೋದು, ಭೂಕಂಪ ಇರ್ಬೋದು, ಇಂಥ ಅತಿವೃಷ್ಟಿ, ಅನಾವೃಷ್ಟಿ ಎಲ್ಲ, ಅದ್ರ ಜೊತೆಗೆ ಭಯೋತ್ಪಾದಕರ ಹಾವಳಿ, ಧರ್ಮದ ಮೇಲೆ, ಸಂಸ್ಕೃತಿ ಮೇಲೆ ಆಗತಕ್ಕಂಥ ಹಾವಳಿ ಕೂಡ ಕಡಿಮೆ ಆಗಬೇಕು ಅಂತ ದೇವರಲ್ಲಿ ಬೇಡ್ಕೊಂಡಿದ್ದೀವಿ. ಆ ಮಾತೆಯಲ್ಲಿ, ಗಂಗಾ ಮಾತೆಯಲ್ಲಿ ಬೇಡ್ಕೊಂಡಿದ್ದೀವಿ. ಹೀಗಾಗಿ ಇದೊಂದು ನಮ್ಮ ದೇಶ ಸನಾತನ ಹಿಂದೂ ಧರ್ಮ ಇರ್ತಕ್ಕಂಥ ದೇಶ, ಋಷಿಗಳು, ಮುನಿಗಳು, ಸಂತರು, ಶರಣರು ಈ ಜಗತ್ತಿಗೆ ಬದುಕುವ ಕಲೆಯನ್ನು ಕೊಟ್ಟಿರ್ತಕ್ಕಂಥ ದೇಶ ಯಾವುದಾದ್ರೂ ಜಗತ್ತಿನಲ್ಲಿ ಅದು ಹೆಮ್ಮೆ ಹಿಂದೂಸ್ತಾನ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ಮಠ ಮಂದಿರಗಳು, ಗುಡಿ ಗುಂಡಾರಗಳು ನಮ್ಮ ಶರೀರದ ಆತ್ಮ ಇದ್ದಂಗೆ. ಶರೀರ ಎಲ್ಲರ ಜೀವದ ಜೀವಾತ್ಮ ಹೆಂಗಿರ್ತಾನೋ ಶರೀರದೊಳಗೆ, ಈ ದೇಶದ ಮಠ ಮಂದಿರಗಳೆಲ್ಲ ಕೂಡ ಶರೀರದ ಆತ್ಮ ಇದ್ದಂಗೆ. ಇವತ್ತು ಆತ್ಮಶಕ್ತಿಗೆ ಒಂದು ಪೂಜೆಯನ್ನು ಇವತ್ತು ನಾವೆಲ್ಲ ಬಂದು ಮಾಡಿದ್ದೀವಿ. ಮುಂದಿನ ದಿನದಲ್ಲಿ ನಾಡಿಗೆ, ಜಗತ್ತಿಗೆ, ಕೇವಲ ಭಾರತಕ್ಕಂತ ಅನ್ನೋದಿಲ್ಲ ನಾವು ಗುರು ಪೂರ್ಣಿಮೆಯ ಒಂದು ನಿಮಿತ್ತವಾಗಿ ಆ ಗುರುಗಳ ಆಶೀರ್ವಾದ, ದೇವರ ಆಶೀರ್ವಾದ, ದೇವತೆಗಳ ಆಶೀರ್ವಾದ ನಾಡಿನ ಜಗತ್ತಿನ ಜನರ ಮೇಲೆ ಆಗಲಿ. ಜಗತ್ತಿನಲ್ಲಿ ಮತ್ತೆ ಹಿಂದೂ ಧರ್ಮ, ಸನಾತನ ಧರ್ಮ ಅಜರಾಮರವಾಗಿ ಉಳಿಯೋ ಸಲುವಾಗಿ ಆ ಭಗವಂತ, ದೇವತೆ, ಪಂಚಗಂಗಾ ಮಾತೆ ನಮ್ಮೆಲ್ಲರ ಮೇಲೆ ಆಶೀರ್ವಾದ ಮಾಡಲಿ ಅಂತ ಭಕ್ತಿಯಿಂದ ಕೇಳ್ಕೊಳ್ತೀವಿ.
ನಾವು ಪ್ರತಿ ವರ್ಷದಂತೆ ಏನು ಎಸ್.ಕೆ. ಬೆಳ್ಳುಬ್ಬಿ ಸಾಹೇಬರು ಈ ಕೃಷ್ಣ ಏನು ನಾವು ನೀರನ್ನು ಬಳಕೆ ಮಾಡ್ಕೋತೀವಿ, ಆ ಕೃಷ್ಣೆ ಮಾತೆಗೆ ಒಂದು ನಮನ ಸಲ್ಲಿಸ್ಬೇಕಂತ ಹೇಳಿ ಸತತ 19 ವರ್ಷದಿಂದ ಏನು ಈ ಮಹಾಬಳೇಶ್ವರದಲ್ಲಿ ಮಾಡ್ತಕ್ಕಂಥ ಪೂಜೆಯಲ್ಲಿ ನಾನು ಈ ಜಿಲ್ಲಾಧ್ಯಕ್ಷನಾಗಿ ಪ್ರಥಮ ಬಾರಿಗೆ ಅವ್ರ ಜೊತೆ ನಾನು ಪಾಲ್ಗೊಂಡಿದ್ದೀನಿ. ನಿಜವಾಗಿ ಕೂಡ ಈ ಕಾರ್ಯಕ್ರಮ, ಬೆಳ್ಳುಬ್ಬಿಯವ್ರು ಮಾಡ್ತಕ್ಕಂಥ ಕಾರ್ಯಕ್ರಮ ಇವತ್ತು ನೋಡಿದಾಗ ನಿಜವಾಗಿ ಕೂಡ ಇದು ಭಾಳ ಅಚ್ಚರಿಯ ಒಂದು ಸಂಗತಿ, ಭಾಳ ವಿಶೇಷವಾದಂಥ ಒಂದು ಸಂಗತಿ. ಇದು ಯಾರಿಗೆ ದೇಶಭಕ್ತಿಯದ, ದೇಶಾಭಿಮಾನ್ಯದ ಅಂಥ ವ್ಯಕ್ತಿಗಳಿಗೆ ಮಾತ್ರ ಇಂಥ ಒಂದು ಕಾರ್ಯ ಮಾಡಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಅದು ಇಲ್ಲಿ ಬಂದು ನಾನು ಮೊದಲೇ ಸಲ ಇಲ್ಲಿ ಬಂದಿದ್ದರಿಂದ ನಾನು ನಿಜವಾಗಿ ಕೂಡ ಇಲ್ಲಿ ಒಂದು ಸೃಷ್ಟಿ ಸೌಂದರ್ಯ ಇರ್ಬೋದು, ಈ ಜಾಗದ ಒಂದು ಮಹಾತ್ಮೆ ಇರ್ಬೋದು, ಈ ದಕ್ಷಿಣದ ಕಾಶ್ಮೀರ ಅಂತಕ್ಕಂಥ ಏನು ಶಕ್ತಿ ಅದ, ನಿಜವಾಗಿ ಕೂಡ ನಾವೆಲ್ಲ ನಮ್ಮ ಗೆಳೆಯರೊಂದಿಗೆ ಡಿ.ಜಿ.
ದಕ್ಷಿಣದ ಕಾಶ್ಮೀರ.
ಬರಾವತಿ ಇರ್ಬೋದು, ಮಲ್ಲು ಕಲಾದಿ ಇರ್ಬೋದು, ಈಗ ಹಲವಾರು ಗುರುಗಳ ಜೊತೆಗೆ ನಾವೆಲ್ಲ ಬಂದಿದ್ದೀವಿ. ಇಲ್ಲಿ ಎರಡು ಜಿಲ್ಲೆಯ, ಅವಳಿ ಜಿಲ್ಲೆಯ ಎಲ್ಲ ರೈತರೊಂದಿಗೆ ಬಂದಿದ್ದೀವಿ. ನಿಜವಾಗಿ ಕೂಡ ಇದು ನಮ್ಮ ಗಂಗಾ ಮಾತೆಗೆ ಬೆಳ್ಳುಬ್ಬಿಯವರ ಮೂಲಕ ಇದು ನಮನ ಅಂತಕ್ಕಂಥದ್ದು ಏನು ಕಾರ್ಯಕ್ರಮ ಅದ, ಇದು ಭಾಳ ವಿಶೇಷವಾದಂಥ ಕಾರ್ಯಕ್ರಮ. ಯಾಕಂದ್ರೆ ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ಏನು ಕಾವೇರಿಗೆ ಹೆಚ್ಚು ಮಹತ್ವ ಕೊಡ್ತಾರ, ಕೃಷ್ಣೆಗೆ ಮಹತ್ವ ಕೊಡೋಂಗಿಲ್ಲ. ಈ ಕೃಷ್ಣೆಯ ಉಗಮ ಸ್ಥಾನ ಇರೋದ್ರಿಂದ ನಮ್ಗೆ ಇದು ನಿಜವಾಗಿ ಕೂಡ ಭಾಳ ಆನಂದ ಪಟ್ಟಿರ್ತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ದಿವಸ ಗುರುಪೂರ್ಣಿಮೆಯ ಪ್ರಯುಕ್ತವಾಗಿ ಮಹಾಬಲೇಶ್ವರ ಕ್ಷೇತ್ರದಲ್ಲಿ ಹಮ್ಮಿಕೊಂಡಿರ್ತಕ್ಕಂತಹ ಕೃಷ್ಣ ಮಾತೆಗೆ ಬಾಗಿನ ಸಮರ್ಪಣೆಯ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರ್ತಕ್ಕಂತಹ ಎಸ್.ಕೆ. ಬೆಳ್ಳುಬ್ಬಿ ಸಾಹೇಬರಲ್ಲಿ ಅನಂತ ಶರಣ ಸಮರ್ಪಣೆ ಮಾಡಿ, ಅದೇ ರೀತಿಯಾಗಿ ಅವಳಿ ಜಿಲ್ಲೆಯ ಬಿಜೆಪಿ ಅಧ್ಯಕ್ಷರು ಆಗಮಿಸಿದ್ದಾರೆ. ಇದು ಬಹಳ ಸಂತೋಷ. ಈ ಒಂದು ಬಾಗಿನ ಸಮರ್ಪಣೆ ಅಂತಂದರೆ ಮುತ್ತೈದೆಗೆ ಐದು ಗುರುತುಗಳು, ಹಸಿರು ಬಳೆ, ಆನಂತರ ಕುಂಕುಮ, ಅರಿಶಿನ ಹಾಗೂ ಉಡಿ ತುಂಬೋದು ಯಾವ ರೀತಿಯಾಗಿ ಪ್ರಸಿದ್ಧಿ ಪಡೆದದ, ಅದೇ ರೀತಿಯಾಗಿ ಮುತ್ತೈದೆ ಸ್ವರೂಪದಲ್ಲಿ ನಾವು ಕೃಷ್ಣ ಮಾತೆಯನ್ನು ಕಂಡು ಆ ಭಾರತ್ ಮಾತೆಯ ಸ್ವರೂಪದಲ್ಲಿ ಈ ದೇಶವನ್ನು ರಕ್ಷಣೆ ಮಾಡ್ತಕ್ಕಂಥ ಜಲದೇವತೆ ಮುಖ್ಯವಾಗಿ ಆ ತಾಯಿಗೆ ನಾವು ಭಕ್ತಿಯಿಂದ ಸಮರ್ಪಣೆ ಮಾಡಿದರೆ ನಾಡಿನಲ್ಲಿರ್ತಕ್ಕಂಥ ಬರಗಾಲ ನಿವಾರಣೆ ಆಗ್ತದಂತಕ್ಕಂಥ ಸಂಕಲ್ಪದಿಂದ ನಾವು ಬೆಳಗಿನಿಂದ ಬಂದು ಇಲ್ಲಿ ಮಹಾಬಲೇಶ್ವರನಿಗೆ ಅಭಿಷೇಕವನ್ನು ಮಾಡಿ, ನಂತರ ಸ್ವಯಂ ಸೇವಕ ಸಂಘದ 100 ವರ್ಷನೆಯ ಒಂದು ಸಂಭ್ರಮ ಆಚರಣೆಯನ್ನು ಮಾಡ್ತಾ, ಅದೇ ರೀತಿಯಾಗಿ ಇಲ್ಲಿ ಮಹಾಬಲೇಶ್ವರ ಕ್ಷೇತ್ರದಲ್ಲಿ ಪಂಚಗಂಗಾ ಮಾತೆಗೆ ಉಡಿ ತುಂಬಿ ಮಹಾಮಂಗಳಾರತಿಯನ್ನು ಸಲ್ಲಿಸಿ ನಾವೆಲ್ಲರೂ ಭಾಗಿಯಾಗಿ ನಮ್ಮ ನಾಡಿಗೆ ಬರಗಾಲ ಬರದಿರಲಿ, ಸರ್ವರು ಸಮೃದ್ಧಿಯಾಗಿ ನಾಡ ದೇವತೆ ಸಂತೋಷದಿಂದ ಇರಲಿ ಅಂತಕ್ಕಂಥ ಒಂದು ಸಂಭ್ರಮ ಪೂಜೆಯನ್ನು ಸಲ್ಲಿಸಿ ಸರ್ವರಿಗೂ ಈ ಗುರುಪೂರ್ಣಿಮೆಯ ಪ್ರಯುಕ್ತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಸರ್ವರಿಗೂ ಆಯುಷ್ಯ, ಆರೋಗ್ಯ, ಸಕಲ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.